ಪಾ, ತಲೆ ಎಷ್ಟು ನೋಯಕತೈತಿ. ಸರೋಜಾ, ಸ್ವಲ್ಪ ತಲೆ ಒತ್ತು ಬಾ. ಈಗ ಸ್ವಲ್ಪ ಹೊತ್ತು ಬಂದು ಕುಂತೀನಿ, ಎಷ್ಟು ಮಾಡಾಕತ್ತಿ ಬಿಟ್ಲಾಡು. ಕುಂದ್ರಕ್ಕೂ ಬಿಡಲ್ಲ. ಒಂದು 5 ನಿಮಿಷ ರೆಸ್ಟ್ ಮಾಡ್ಬೇಕಂದ್ರೆ ಈಕಿಂದ ಒಂದು ಕಾಟ. ತಲೆ ಒತ್ಬೇಕಂತ ತಲೆ ಸಾಕಾಗ್ಬಿಡತ್ತೆ ನನಗೆ. ಅತ್ತಿ, ನಾ ಇಲ್ಲ ಅಂದ್ರೆ ಯಾರು ತಲೆ ಒತ್ತಿದ್ರು ನಿಮ್ದು? ನೀ ಇಲ್ಲ ಅಂದ್ರೆ ನನಗೆ ತಲೆನೋವ ಇರ್ತಿರ್ಲಿಲ್ಲ. ಹಾ. ಗೌರಿ, ಏನ್ ಮಾಡಕತ್ತಿ? ಅತ್ತಿ, ತುಳಸಿ ಗಿಡಕ್ಕ ಪೂಜೆ ಮಾಡಾಕತ್ತೀನಿ. ನಾ ಸಣ್ಣವಳಿರಲಿಂದ ಪೂಜೆ ಮಾಡ್ಕೊಂತ ಬಂದೀನಿ. ಪೂಜೆ ಮಾಡಿಲ್ಲ ಅಂದ್ರ ನಂಗೆ ಸಮಾಧಾನನೇ ಇರಲ್ಲ. ಪೂಜೆ ಮಾಡೋದಂದ್ರ ನಂಗೆ ಭಾಳ ಇಷ್ಟ. ಪೂಜೆ ಮಾಡಿಲ್ಲ ಅಂದ್ರೆ ಒಟ್ಟ ಸಮಾಧಾನ ಆಗಲ್ಲ ನಿಜವಾಗ್ಲು. ನಾಲಾಯಕ್ ಸೊಸಿ, ತುಳಸಿ ಗಿಡ ಅಲ್ಲ ಅದು, ಪುದೀನ ಗಿಡ. ಶಾಂತಿ, ಒಂದ್ ಕಪ್ ಚಾ ಮಾಡ್ಕೊಂಬಾ. ಸರಿ ಅತ್ತಿ, ಮಾಡ್ಕೊಂಬರ್ತೀನಿ. ಅತ್ತಿ, ಹಾಲು ಒಡ್ದೋಯ್ತು. ಒಡ್ದೈತಾ? ತಡಿ. ತಗ ಹಾಲು. ಅತ್ತಿ, ನೀವು ಯಾವಾಗಲೂ ಕಾಫಿ ಕುಡಿತೀರಲ್ಲ, ಕಾಫಿ ಪುಡಿನೇ ಇಲ್ಲ. ತಗ ಕಾಫಿ ಪೌಡ್ರ್. ಅಯ್ಯೋ ಅತ್ತಿ, ಸಕ್ರಿನೇ ಇಲ್ಲ ಮನ್ಯಾಗ, ಅಷ್ಟು ಖಾಲಿ ಆಗೈತಿ. ತಗ ಸಕ್ರಿ.
No, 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 no.
ಈಗ ಹೇಳ, ಏನ್ ಯೋಚನೆ ಮಾಡಾಕತ್ತಿ ಅಂತ. ನಿನ್ ನಿಯತ್ತೇ ಇಲ್ಲ. ಈಗ ಹೋಗೀಗ ಕಾಪಿ ಮಾಡ್ಕೊಂಬ. ನನಗ ಆಟ ಆಡಿಸ್ತಾಳ, ನಮ್ಮ ಅತ್ತಿಗೆ ಆಟ ಆಡಿಸ್ತಿಕ್ಕಿ ನಾನು.
ಅಯ್ಯ ಅಕ್ಕೋರ, ಈಕಿನ ಏನ್ರಿ ಸಸಿ?
ಹ್ಞೂ ರೀ, ಬರ್ರಿ, ಈಕಿನ ನೋಡ್ರಿ ಸಸಿ.
ಅಯ್ಯ, ಚಲೋ ಅದ್ರಿ ಪೋರಿ.
ಏ ಅವ್ವಿ, ಏ ಅವ್ವಿ, ಕಾಲ್ ಬಿದ್ದು ಕಾಕುಗ ಕುಕುಮ ಹಚ್ಚು.
ಹಾ ರೀ ಅತ್ತಿ. ಹಾಲ್ ತರ್ರಿ ಮೋಶಿ. ಅವ್ವ, ವರ್ಷ ತುಂಬಾರ್ದಾಗ ಒಂದ್ ಕ್ರಿಕೆಟ್ ಟೀಮ್ ತಯಾರ್ ಮಾಡ್ಯಾವ. ಅಯ್ಯ ತಂಗಿ, ಒಂದ್ ಅರ್ಥ ಹಾಕಿ ಗಂಡನ ಹೆಸರು ಹೇಳು. ಹಲ್ಲಾಗ ಹಲ್ರಿ 32 ಹಲ್ರಿ, ಹಲ್ಲಾಗ ಹಲ್ರಿ 32 ಹಲ್ರಿ. ನಮ್ಮ ರಾಯರ್ ಹೇಳ್ತಾರ್ರಿ, ನಮ್ಮ ಅವನ್ ಬಾಯಾಗ ಹಲ್ಲಿಲ್ಲ, ಬಿಸಿ ರೊಟ್ಟಿ ಮಾಡಿ ಹಾಕ್ಲಿಲ್ಲ ಅಂದ್ರ ತೆಗಿತೀನಿ ನಿನ್ 32 ಹಲ್ಲ. ಅಯ್ಯ ಅಕ್ಕ, ನೀ ಯಾಕೆ ಬಿಡ್ತಿ? ನೀ ಒಂದ್ ಹೇಳು.
ಕರಿ ಕಲ್ಲಾಗ ಹಡ್ ತೆಗ್ದ ಬಾವಿ, ಕರಿ ಕಲ್ಲಾಗ ಹಡ್ ತೆಗ್ದಿದ ಬಾವಿ, ಲಗ್ನಾಗ 3 ಲಕ್ಷ ಖರ್ಚು ಮಾಡಿ ನಿನ್ ಕೂತ್ ಮಾತಾಡಕ್ ತಂದಿಲ್ಲವ್ವಿ.
3 ಲಕ್ಷ ಖರ್ಚು ಮಾಡ್ಯಾತ್ ನೋಡ್ರಿ ಅವ್ವ, ಈಕಿದ ಮಾರಿ ನೋಡ್ರಿ. ಬ್ಯಾಳಿ ತುಟ್ಟೆ ಹೊತ್ತೆ ಶೇಂಗಾ ಖರ್ಬ ಮಾಡ್ಯಾ ಲಗ್ನದಾಗ.
ನಮ್ಮೂರ್ದವ್ರು ಹಲಿವೆ ಹಲ್ಬಿಡ್ಕತ್ರು, ಏನ್ ಜೀಪ ವಿವ ಬೀಗಿರತಿ ಹೇಳಿ 3 ಲಕ್ಷ ಖರ್ಚು ಮಾಡಿ ಆತ. ಬಿಟ್ರೆ ಸುಳ್ಳು ಹೇಳೋರಿಗೆ ಇಟ್ಟಿ ಅಪ್ಪ ದೇವ್ರಿ.
ಏನ್ ಹೇಳ್ತಿ ಕ್ಯೂ ಕ್ಯೂಯಿ?
ಏನೂ ಇಲ್ರಿ ಅತ್ತಿ, ಅವ್ರಿಗೆ ನಿಮಗ್ ಚಾ ಮಾಡ್ರಿ.
ಕೇಳ್ತೇನಿನ ಮಾಡೋದು.
ಇನ್ನೊಂದ್ ಥೋಡೆ ದಿನ ಮಾಡ ಬಗಳ ಆದ ನಿನ್ನ ಭಜನಿ.